ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲು ಹಾಗೂ ಕಡ್ಡಾಯವಾಗಿ ಮತದಾನ ಮಾಡಲು ಮಾಡೆಲ್ ಇಂಗ್ಲಿಷ್ ಪ್ರೌಢಶಾಲೆ ಉಪ್ಪಳ್ಳಿ Chikmagalur ವತಿಯಿಂದ Chikmagalur ನಗರದಲ್ಲಿ ಮತದಾನ ಜಾಗೃತಿ ಜಾಥಾ ನಡೆಸಲಾಯಿತು. ಬಳಿಕ ಮಾತನಾಡಿದ ಮಾಡೆಲ್ ಇಂಗ್ಲಿಷ್ ಪ್ರೌಢಶಾಲೆಯ ಪ್ರಾಂಶುಪಾಲರಾದ ಎಂಎನ್ ಷಡಕ್ಷರಿಯವರು, ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತವಾಗಿದ್ದು, ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ಇರುವ ದೇಶದ ಪ್ರಧಾನಿಯನ್ನು ಆಯ್ಕೆ ಮಾಡುವ ಹಕ್ಕು ಮತದಾರರಿಗಿದ್ದು, ಪ್ರತಿಯೊಬ್ಬ ಮತದಾರನು ತಪ್ಪದೇ ಮತದಾನ ಮಾಡಬೇಕು ಎಂದು ಮತದಾರರಿಗೆ ಮತದಾನದ ಜಾಗೃತಿ ಅಭಿಯಾನದ ಮೂಲಕ ಜಾಗೃತಿ ಮೂಡಿಸಲಾಯಿತು ಎಂದು ತಿಳಿಸಿದರು.
ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಭಾರತದ ಸುಮಾರು 90 ಕೋಟಿ ಜನ ವೋಟ್ ಮಾಡ್ತಕ್ಕಂಥ ಒಂದು ಅವಕಾಶ. ಈ ಒಂದು ಪ್ರಜಾಪ್ರಭುತ್ವ ನಿಂತಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ನಮ್ಮ ವೋಟರ್ಸು ಹೋಗಿ ವೋಟ್ ಮಾಡ್ತಾರೆ. ನಾವು ಹೆಚ್ಚಾಗಿ ಕಾಣ್ತಕ್ಕಂಥದ್ದು ವಿದ್ಯಾವಂತರು ವೋಟ್ ಮಾಡಲಿಕ್ಕೆ ಆಸಕ್ತಿ ತೋರಿಸದೇ ಇರ್ತಕ್ಕಂಥದ್ದು. ಅದಕ್ಕೆ ಈ ಮಕ್ಕಳಿಗೆ ಈ ವಯಸ್ಸಲ್ಲಿ ಮಕ್ಕಳಿಗೆ ಒಂದು ಈ ಚುನಾವಣೆ ಅಂದ್ರೆ ಏನು ಮತ್ತೆ ಓಟಿನ ಮಹತ್ವ ಏನು ಅನ್ನೋದು ಅರಿವಾಗಬೇಕು ಅಂತಂತ ಹೇಳಿ ಅದಕ್ಕೋಸ್ಕರ ಮಕ್ಕಳನ್ನ ಈ ಒಂದು ಜಾಥಾ ಮಾಡಿ ಇವಾಗ ನಾವು ಶಾಂತಿನಗರ ಅಂದ್ರೆ ಕಲ್ದೊಡ್ಡಿ ಮತ್ತು ಹಳೆ ಉಪ್ಪಳ್ಳಿ, ಉಪ್ಪಳ್ಳಿ ಮತ್ತೆ ಇಂದಾವರ ಇಷ್ಟು ಏರಿಯಾನ ನಾವು ಕವರ್ ಮಾಡಿದ್ದೇವೆ. ನಾವು ಮತದಾರರಲ್ಲಿ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ದಯಮಾಡಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಯಾವ ಅಭ್ಯರ್ಥಿಯನ್ನ ನಾವು ಇರ್ತಕ್ಕಂಥ 500 ಚಿಲ್ಲರೆ ಜನ ನಮ್ಮನ್ನ ಇನ್ನು 5 ವರ್ಷ ಆಳ್ಲಿಕ್ಕೆ ನಾವು ಯಾವ ರೀತಿ ಅವರನ್ನ ಚುನಾಯಿಸ್ಬೇಕು ಅಂತೇಳಿ ಬಹಳ ಜವಾಬ್ದಾರಿಯಿಂದ ನಾವು ಚುನಾಯಿತರನ್ನ ನಾವು ಆರಿಸ್ಬೇಕಾಗಿದೆ.
ಬಸವನಹಳ್ಳಿ ಠಾಣಾ ಇನ್ಸ್ಪೆಕ್ಟರ್ ಬಾಬುದ್ದೀನ್ ಅವರು ಮಾತನಾಡಿ, ಸಂವಿಧಾನ ನಮಗೆ ಮತದಾನದ ಹಕ್ಕು ನೀಡಿದ್ದು, ನಾವು ಚುನಾವಣೆಯಲ್ಲಿ ಮತದಾನ ಮಾಡುವುದರ ಮೂಲಕ ಒಬ್ಬ ಉತ್ತಮ ನಾಯಕನನ್ನು ಆಯ್ಕೆ ಮಾಡಿ ದೇಶವನ್ನು ರಕ್ಷಿಸಿಕೊಳ್ಳಬಹುದು ಎಂದು ಹೇಳಿದರು.
Chikmagalur ಜನತೆಯಲ್ಲಿ ಒಂದು ಕಳಕಳಿ ಮನವಿ ಏನಪ್ಪ ಅಂದರೆ, ನಮ್ಮ ಸಂವಿಧಾನ ನಮಗೊಂದು ಹಕ್ಕು ಕೊಟ್ಟಿದೆ, ಒಂದು ಪವರ್ ಕೊಟ್ಟಿದೆ ನಮಗೆಲ್ಲ. ಅದೇನಂತಂತಂದ್ರೆ ಮತದಾನದ ಪವರ್ ಅಂತೇಳಿ. ನಾವು ಒಂದು ಮತವಣೆ ಚಲಾವಣೆ ಮಾಡೋದ್ರ ಮೂಲಕ ಒಬ್ಬ ನಾಯಕನನ್ನ ಆಯ್ಕೆ ಮಾಡ್ಬೋದು. ಅದ್ರ ಮೂಲಕ ದೇಶಕ್ಕೆ ಒಂದು ಒಳ್ಳೆ ಭವಿಷ್ಯವನ್ನು ರೂಪಿಸ್ತಕ್ಕಂಥ ವ್ಯಕ್ತಿನ ನಾವು ಆರಿಸ್ಬೋದು. ಈ ಮೂಲಕ ಎಲ್ಲ ಪ್ರತಿಯೊಬ್ಬರು ಪ್ರಜೆಗಳು ಮತದಾನ ಮಾಡಿ ಒಬ್ಬ ಒಳ್ಳೆ ನಾಯಕನನ್ನು ಆಯ್ಕೆ ಮಾಡ್ಬೇಕಂತ ನಾನು ವಿನಂತಿಸಿಕೊಳ್ತೀನಿ.
ಮಾಡೆಲ್ ಇಂಗ್ಲಿಷ್ ಶಾಲೆಯ ವಿದ್ಯಾರ್ಥಿನಿ ಪ್ರಣತಿ ಮಾತನಾಡಿ, ಭಾರತ ಅಭಿವೃದ್ಧಿಯತ್ತ ಸಾಗಲು ಪ್ರತಿಯೊಬ್ಬ ಮತದಾರನು ತಪ್ಪದೇ ಮತದಾನ ಮಾಡಬೇಕು ಎಂದು ಹೇಳಿದರು.
ನಾವ್ ಯಾವತ್ತಿದ್ರು ಒಳ್ಳೆಯವ್ರನ್ನೇ ಯಾವತ್ತಿದ್ರು ಆಯ್ಕೆ ಮಾಡ್ಬೇಕು. ಯಾಕೆಂದ್ರೆ ಅವ್ರು ನಮ್ ದೇಶನ ಬೆಳೆಸ್ತಾರೆ. ನಾವು ಅಂತವ್ರನ್ನ ಆಯ್ಕೆ ಮಾಡಿದಾಗ ಅವ್ರು ನಮ್ ದೇಶನ ಬೆಳೆಸಿ ಒಂದ್ ಲೆವೆಲ್ಗೆ, ಒಂದ್ ಸ್ಟೇಜ್ಗೆ ತಂದ್ ಇಡ್ತಾರೆ. ಈಗ ನಮ್ ಸುತ್ತಮುತ್ತ ದೇಶದೆಲ್ಲ ಬೆಳ್ದಿದೆ, ಆದ್ರೆ ನಾವಿನ್ನು ಬೆಳೆಯೋ ಸ್ಟೇಜ್ ಅಲ್ಲಿ ಇದೀವಿ. ಸೊ ನಾವು ಒಳ್ಳೆ ವ್ಯಕ್ತಿಯವ್ರನ್ನೆಲ್ಲ ಆಯ್ಕೆ ಮಾಡಿದ್ರೆ ಅವಾಗ ಅವ್ರು ನಮ್ಮ ದೇಶನ್ ಕೂಡ ಬೆಳ್ಸೋದಿಕ್ಕೆ ಸಹಾಯ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಮಾಡೆಲ್ ಇಂಗ್ಲಿಷ್ ಶಾಲೆಯ ಹೆಡ್ ಮಾಸ್ಟರ್ ಯೋಗೇಶ್, ಉಪನ್ಯಾಸಕರಾದ ನಿರಂಜನ್, ಸುಮತಿ, ಡ್ರೈವರ್ ಜಗದೀಶ್ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.